ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ರವಿ ವೃಷಭ ರಾಶಿಯಲ್ಲಿ ಇದ್ದಾಗ ಯಾವೆಲ್ಲ ರೀತಿಯ ಫಲ ಸಿಗತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಈ vrishabha rashi ಪೃಥ್ವಿ ತತ್ವ ರಾಶಿಯಾಗಿದ್ದು ಶುಕ್ರ ಗ್ರಹ ಇದರ ಅಧಿಪತಿ. ಈ ಒಂದು ವೃಷಭ ರಾಶಿಯಲ್ಲಿ ರವಿ ಇರ್ತಕ್ಕಂತಹ ಜಾತಕರ ಒಂದು ಮೈಂಡ್ಸೆಟ್ಟು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅವರು ಚಂಚಲತೆಯನ್ನು ಹೊಂದಿರಲ್ಲ. ಹಾಗೆ ಅವರು ಯಾವುದಾದ್ರೂ ಒಂದು ವಿಚಾರದಲ್ಲಿ ಒಮ್ಮೆ ಡಿಸಿಷನನ್ನು ತಗೊಂಡ್ರೆ ಅದನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಲ್ಲ. ಯಾಕಂದರೆ ತುಂಬ ಆಲೋಚನೆ ಮಾಡಿ ಅವರು ನಿರ್ಧಾರಗಳನ್ನು ತೆಗೆದುಕೊಂಡಿರ್ತಾರೆ. ಹಾಗೆ ಇವರು ಆಹಾರ ಪ್ರಿಯರು, ಜೊತೆಗೆ ಕಲೆ ಮತ್ತು ಸಂಗೀತ ಅಂತ ಹೇಳಿದ್ರೆ ಸಿಕ್ಕಾಬಟ್ಟೆ ಒಲವನ್ನು ಹೊಂದಿರ್ತಾರೆ. ಇವರು ಸ್ವಾಭಿಮಾನಿಗಳು, ಹಾಗೆ ಸೆಲ್ಫ್ ರೆಸ್ಪೆಕ್ಟ್ಗೆ ತುಂಬ ಇಂಪಾರ್ಟೆನ್ಸನ್ನು ಕೊಡ್ತಾರೆ. ಮತ್ತು ಇವರು ಆಗಿಂದಾಗೆ ಸ್ತ್ರೀಯರಿಂದ ಹೆಚ್ಚಾಗಿ ನಿಂದನೆಗೆ ಸಹ ಒಳಗಾಗ್ತಿರ್ತಾರೆ. ಹಾಗೆ ತಮಗೆ ಸಿಗ್ತಕ್ಕಂತಹ ಸಮಯವನ್ನು ಸರಿಯಾಗಿ ಸದುಪಯೋಗಪಡಿಸ್ಕೊಂಡು ಲೈಫ್ನಲ್ಲಿ ತುಂಬ ಮುಂದೆ ಬರ್ತಾರೆ. ಆದರೆ ಇವ್ರಿಗೆ ಮಾಡ್ತಕ್ಕಂಥ ಕೆಲಸ ಸ್ವಲ್ಪ ನಿಧಾನ ಆಗಿರುತ್ತೆ. ಯಾಕಂದರೆ ಇವರು ಕಂಫರ್ಟ್ ಝೋನನ್ನು ಹೆಚ್ಚಾಗಿ ಇಷ್ಟಪಡ್ತಿರ್ತಾರೆ. ಆದ್ರೂ ಇವ್ರು ಮಾಡೋ ಕೆಲಸ ನಿಧಾನ ಆದ್ರೂ ಅದು ಸ್ಥಿರವಾಗಿ ಉಳಿಯೋ ಅಂಥದ್ದಾಗಿರತ್ತೆ. ಇವರು ಲೈಫಲ್ಲಿ ಬರ್ತಕ್ಕಂತಹ ಒಂದು ಚೇಂಜಸ್ಗೆ, ಸಡನ್ ಬದಲಾವಣೆಗಳಿಗೆ ಹೊಂದ್ಕೊಳ್ಳೋದಂದರೆ ಇವ್ರಿಗೆ ಸ್ವಲ್ಪ ಕಷ್ಟ ಆಗಿರುತ್ತೆ. ಇವರು ತುಂಬ ಹಠವಾದಿಗಳು ಕೂಡ ಆಗಿರ್ತಾರೆ. ಹಾಗೆಯೇ ಆರ್ಗ್ಯುಮೆಂಟ್ ಬುದ್ಧಿಯನ್ನು ಸಹ ಹೊಂದಿರ್ತಾರೆ. ಅಂದರೆ ತಾವು ಮಾಡ್ತಿರೋದು ತಪ್ಪು ಅಂತ ಗೊತ್ತಿದ್ರೂ ಸಹ ಅವರು ಅದೇ ಸರಿ ಅಂತ ಹೇಳಿ ಅದನ್ನು ಸಮರ್ಥಿಸಿಕೊಳ್ಳುವ ಒಂದು ಪ್ರಯತ್ನವನ್ನು ಇವರು ಮಾಡ್ತಾ ಇರ್ತಾರೆ. ಆದರೆ ಇವರು ಒಮ್ಮೆ ಒಂದು ಸಲ ಯಾರನ್ನಾದರೂ ನಂಬಿದರೆ ಅವ್ರಿಗೆ ಜೀವನ ಪೂರ್ತಿ ನಿಷ್ಠೆಯಿಂದ ಇರ್ತಾರೆ. ಇವ್ರ ಮಾತಲ್ಲೂ ಯಾ ಮಾತಲ್ಲಿ ಯಾವಾಗಲೂ ಸಹ ಒಂದು ಸ್ಪಷ್ಟತೆ ಇರುತ್ತೆ, ಕ್ಲಾರಿಟಿ ಇರುತ್ತೆ. ಅಂದರೆ ಒಂದು ಆಲೋಚನೆ ಮಾಡಿ ಮಾತಾಡ್ತಾರೆ ಇವರು. ನೆಕ್ಸ್ಟು ಇವರ ಒಂದು ಹಣಕಾಸು ಮತ್ತು ಉದ್ಯೋಗದ ಬಗ್ಗೆ ನೋಡೋದಾದರೆ ಇವರು ಉತ್ತಮ ಸೇ ಹಣ ಸೇವಿಂಗ್ಸನ್ನು ಮಾಡ್ತಾರೆ. ಖರ್ಚಿಗಿಂತ ಹೆಚ್ಚಾಗಿ ಉಳಿತಾಯದ ಕಡೆ ಒಂದು ಗಮನವನ್ನು ಕೊಡ್ತಿರ್ತಾರೆ. ಇವರ ಲೈಫ್ನಲ್ಲಿ ಗ್ರೋತ್ ಇವರು ತೆಗೆದುಕೊಳ್ಳಬಹುದಾದಂಥ ಉದ್ಯೋಗಗಳಂತ ಹೇಳಿದ್ರೆ ಇವರು ಭೂಮಿಗೆ ಸಂಬಂಧಪಟ್ಟಂಥ ಕೆಲಸಗಳನ್ನ ಮಾಡಬಹುದು. ರಿಯಲ್ ಎಸ್ಟೇಟ್, ಕೃಷಿ, ಹಾಗೆ ಬ್ಯಾಂಕಿಂಗ್, ಕಲೆ, ಸಂಗೀತ, ಫ್ಯಾಷನ್ ಡಿಸೈನಿಂಗ್, ಆ್ಯಕ್ಟಿಂಗ್ ಕ್ಷೇತ್ರಗಳಲ್ಲಿ ಇವರು ಕೆಲಸವನ್ನು ಮಾಡಿದ್ರೆ ಒಳ್ಳೆಯ ಒಂದು ಹಣ, ಹೆಸರನ್ನು ಸಂಪಾದಿಸ್ತಾರೆ. ಇದಿಷ್ಟಾಗಿತ್ತು vrishabhadalli ravi ಇದ್ದಾಗ ಯಾವ ರೀತಿಯ ಫಲಗಳಿರುತ್ತೆ ಎಂಬುದರ ಬಗೆಗಿನ ಮಾಹಿತಿ. ನಿಮ್ಮ ಜಾತಕದಲ್ಲಿ ಅಥವಾ ನಿಮಗೆ ಗೊತ್ತಿರ್ತಕ್ಕಂಥವರ ಯಾರ್ದಾದ್ರೂ ಜಾತಕದಲ್ಲಿ vrishabhadalli ravi ಇದ್ದರೆ ಇದೆಯಾ ಅಂತ ಹೇಳಿ ಚೆಕ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.